ಚಿಕ್ಕಬಳ್ಳಾಪುರದ ಆದಿಯೋಗಿ ಈಶಾ ಕೇಂದ್ರದಿಂದ ಗ್ರಾಮೋತ್ಸವ ಆಯೋಜಿಸಲಾಗಿದೆ. ಗ್ರಾಮೀಣ ಕ್ರೀಡೋತ್ಸವದ ಹೆಸರಿನಲ್ಲಿ ನಡೆಯಲಿರುವ ವಾಲಿಬಾಲ್ ಮತ್ತು ಥ್ರೋಬಾಲ್ ಪಂದ್ಯಾವಳಿಗಳನ್ನು ಮಹಿಳೆಯರು ಮತ್ತು ಪುರುಷರಿಗಾಗಿ ಪ್ರತ್ಯೇಕವಾಗಿ ಪಂದ್ಯಗಳನ್ನು ಆಯೋಜಿಸಲಾಗಿದೆ. ಈ ಪಂದ್ಯಗಳನ್ನು ಕ್ಲಸ್ಟರ್, ಡಿವಿಷನಲ್ ಮತ್ತು ಫೈನಲ್ ಪಂದ್ಯಗಳಾಗಿ ಮೂರು ವಿಭಾಗಗಳಲ್ಲಿ ನಡೆಯಲಿದ್ದು, ಪ್ರತಿ ವಿಭಾಗದಲ್ಲಿಯೂ ಪ್ರತ್ಯೇಕ ಬಹುಮಾನ ನೀಡಲಾಗುತ್ತದೆ. ಈ ಕುರಿತು ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಈಶಾ ಸಂಸ್ಥೆಯ ಸ್ವಯಂ ಸೇವಕರು, ಗ್ರಾಮೀಣ ಮಹಿಳೆಯರಿಗೆ ಕ್ರೀಡೆಯ ಬಗ್ಗೆ ಜಾಗೃತಿ ಮೂಡಿಸಲು ಗ್ರಾಮೋತ್ಸವ ಸಹಕಾರಿಯಾಗಲಿದೆ ಎಂದರು. ವಾಲಿಬಾಲ್ ಮತ್ತು ಥ್ರೋಬಾಲ್ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿದ್ದು, ಕ್ಲಸ್ಟರ್ ಮಟ್ಟದಲ್ಲಿ ಗೆಲ್ಲುವ ತಂಡಗಳಿಗೆ ಹತ್ತು ಸಾವಿರ ಬಹುಮಾನ, ಡಿವಿಷನಲ್ ಮಟ್ಟದಲ್ಲಿ ಗೆಲ್ಲುವ ತಂಡಕ್ಕೆ ಹನ್ನೆರಡು ಸಾವಿರ ಬಹುಮಾನ ಮತ್ತು ಫೈನಲ್ ಪಂದ್ಯದಲ್ಲಿ ವಿಜೇತರಾಗುವ ತಂಡಕ್ಕೆ ಐದು ಲಕ್ಷ ಬಹುಮಾನ ವಿತರಿಸಲಾಗುವುದು ಎಂದು ಅವರು ಹೇಳಿದ್ದಾರೆ. ಗ್ರಾಮೀಣ ಮಹಿಳೆಯರು ಟಿವಿ, ಮೊಬೈಲ್ನಂತಹ ಯಾಂತ್ರಿಕ ಜೀವನದಿಂದ ಹೊರಬಂದು ಕ್ರೀಡೆಗಳಲ್ಲಿ ಭಾಗವಹಿಸಲು ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಕ್ರೀಡೆಗಳು ಸಹಕಾರಿಯಾಗಲಿವೆ ಎಂದರು. ಈಗಾಗಲೇ ವಾಲಿಬಾಲ್ ಪಂದ್ಯಾವಳಿಗೆ ಅರವತ್ತಕ್ಕೂ ಹೆಚ್ಚು ತಂಡಗಳು ನೋಂದಣಿ ಮಾಡಿಕೊಂಡಿದ್ದು, ಥ್ರೋಬಾಲ್ ಪಂದ್ಯಾವಳಿಗೆ ಹದಿನಾಲ್ಕು ತಂಡಗಳು ನೋಂದಣಿಯಾಗಿವೆ. ಈ ಸಂಖ್ಯೆ ಮತ್ತಷ್ಟು ಹೆಚ್ಚಳವಾಗಲಿದ್ದು, ಇದು ಸ್ಪರ್ಧೆಯಲ್ಲ, ಉತ್ಸವ ಎಂದು ಭಾಗವಹಿಸಲು ಸೂಚಿಸಲಾಗಿದೆ. ರಾಜ್ಯದ ಹದಿನೆಂಟು ಜಿಲ್ಲೆಗಳಲ್ಲಿ ಈ ಗ್ರಾಮೋತ್ಸವ ನಡೆಯುತ್ತಿದ್ದು, ಫೈನಲ್ ಪಂದ್ಯ ತಮಿಳುನಾಡಿನ ಕೊಯಂಬತ್ತೂರಿನ ಆದಿಯೋಗಿ ಎದುರಿನಲ್ಲಿ ನಡೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಕೊಯಂಬತ್ತೂರಿನ ಈಶಾ ಆದಿಯೋಗಿ ಕೇಂದ್ರದಲ್ಲಿ ನಡೆಯುವ ಪಂದ್ಯದಲ್ಲಿ ವಿಜೇತ ತಂಡಕ್ಕೆ ಐದು ಲಕ್ಷ ನಗದು ಬಹುಮಾನ ನೀಡಲಾಗುವುದು ಎಂದರು.
ಇದ್ರಲ್ಲಿ ರೂಲ್ಸ್ ಎಲ್ಲ ತುಂಬ ಸಿಂಪಲ್ಲು. ಹದಿಮೂರು ವರ್ಷದ ಮೇಲಿರಬೇಕು ಥ್ರೋಬಾಲ್ ಆಡೋದಕ್ಕೆ, ವಾಲಿಬಾಲ್ ಆಡೋದಕ್ಕೆ ಹದಿನಾಲ್ಕು ವರ್ಷ ಮೇಲಿರಬೇಕು. ಮತ್ತು ತಂಡದವರು ಎಲ್ಲರೂ ಒಂದೇ ಗ್ರಾಮ ಪಂಚಾಯತಿಗೆ ಸೇರಿರಬೇಕು. ಇಷ್ಟಿದ್ರೆ ಅವರು ಈ ಇದರಲ್ಲಿ ಭಾಗವಹಿಸ್ಬೋದು. ಇದು ಎಂಟ್ರಿ ಫೀ ಎಲ್ಲ ಏನೂ ಇಲ್ಲ. ಈಗಾಗಲೇ ಇದರಲ್ಲಿ ಅರವತ್ತಕ್ಕಿಂತ ಹೆಚ್ಚು ವಾಲಿಬಾಲ್ ತಂಡಗಳು ರಿಜಿಸ್ಟರ್ ಆಗಿದೆ. ಥ್ರೋಬಾಲ್ ಅರೌಂಡ್ ಹದಿನೈದು ಆಗಿದೆ ಆಗಲೇ. ಇದ್ರದ್ದು ಮೇಯ್ನು ನಮ್ಮ ಉದ್ದೇಶ ಏನು ಅಂದರೆ, ಎಲ್ಲ ಹಳ್ಳಿ ಗ್ರಾಮ ಜನತೆ ಆಚೆ ಬಂದು ಅವ್ರ ಮನೆಗಳಿಂದ ಇದು ಒಂದು ಆಟದನ ಒಂದು ಕ ಅವರ ಕಲ್ಚರಲ್ಲಿ ಇದನ್ನು ಹಾಕ್ಕೊಳ್ಳಿ ಅಂತ. ಯಾಕಂದರೆ ಈಗಿನ ದಿನದಲ್ಲಿ ಎಲ್ಲ ಟೆಕ್ನಾಲಜಿ ಜಾಸ್ತಿ ಆಗಿಬಿಟ್ಟು ಎಲ್ಲ ಮೊಬೈಲು ಅದು ಇದರಲ್ಲೇ ಇರ್ತಾರೆ. ಅದರಿಂದ ಆಟವನ್ನು ಆಡಿ ಅವರ ಆರೋಗ್ಯವನ್ನೆಲ್ಲ ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಈ ಉತ್ಸವ ಥರ ನಡೆಸ್ತಾ ಇದ್ದೀವಿ. ಕೂಡ ಕ್ರೀಡಾಕೂಟ ಅಲ್ಲ, ಒಂದು ಗ್ರಾಮ ಉತ್ಸವ ಥರ ಇದನ್ನು ನಡೆಸ್ತಾ ಇದ್ದೀವಿ. ಇದರಲ್ಲಿ ಗೆದ್ದವರು ಮೊದಲನೇ ಮತ್ತು ಎರಡನೇ ಸ್ಥಾನ ಯಾರು ಬರುತ್ತೋ ಅವರು ಇನ್ನೊಂದು ರೌಂಡ್ಗೆ ಹೋಗ್ತಾರೆ, ನೆಕ್ಸ್ಟ್ ಸ್ಟೇಜ್ಗೆ. ಅದನ್ನು ಡಿವಿಷನಲ್ ಅಂತ ಕರಿತೀವಿ, ಇದನ್ನು ಕ್ಲಸ್ಟರ್ ಅಂತ ಕರಿತಾ ಇದೀವಿ. ಇದು ಫಸ್ಟ್ ಸ್ಟೇಜು. ಎರಡನೇ ಸ್ಟೇಜಲ್ಲಿ ಎಲ್ಲ ಕರ್ನಾಟಕದಲ್ಲಿರೋ ಎಲ್ಲ ಡಿಸ್ಟ್ರಿಕ್ಟಿಂದನೂ ಜಿಲ್ಲೆಗಳಿಂದನೂ ಯಾರ್ಯಾರು ಗೆದ್ದಿದ್ದಾರೋ ಅವರೆಲ್ಲರೂ ಬರ್ತಾರೆ. ಅವರೆಲ್ಲರೂ ಸೇರಿ ಈ ಬಾರಿ ಸನ್ನಿಧಿಯಲ್ಲಿ ಸೆಪ್ಟೆಂಬರ್ ಏಳಕ್ಕೆ ನಡೆಯುತ್ತೆ.
News bureau, C T V news, Chikkaballapur.